ಓಂ ಶ್ರೀ ಮಾತ್ರೇ ನಮಃ. ಇವತ್ತು ನಾವು 33ನೇ ಶ್ಲೋಕದಿಂದ ಅರ್ಥವನ್ನು ಹೇಳ್ಕೊಳ್ಳೋಣ. ಓಂ ಕಾಮೇಶ್ವರಾಸ್ಥ ನಿರ್ದಗ್ಧ ಸಭಂಡಾಸುರಶೂನ್ಯಕ. ಕಾಮೇಶ್ವರ ಅಂದರೆ ಪರಮೇಶ್ವರ ಕೊಟ್ಟಿರುವಂತಹ ಅಸ್ತ್ರವನ್ನ, ಆ ಅಸ್ತ್ರದ ಹೆಸರು ಕಾಮೇಶ್ವರಾಸ್ತ್ರ, ಅದನ್ನ ಪ್ರಯೋಗಿಸಿ ಸೈನ್ಯಪುರವನ್ನು ಆ ಎಲ್ಲ ಸೈನ್ಯರ ಸಮೇತವಾಗಿ ಭಂಡಾಸುರನನ್ನ ದಗ್ಧ ಮಾಡಿರುವಂತಹ ಶ್ರೀದೇವಿಗೆ ಪ್ರಣಾಮಗಳು ಅಂತರ್ಥ. ದಗ್ಧ ಅಂದ್ರೇನು? ಸುಟ್ಟು ಬಿಟ್ಟಿರ್ತಾಳೆ. ಆ ಸೈನಿಕರೊಂದಿಗೆ ಆ ಪಟ್ಟಣವನ್ನೇ ಅವಳು ಸುಟ್ಬಿಟ್ಟಿದ್ದಾಳೆ ಅಂತ ಅರ್ಥ. ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ಥುತ ವೈಭವ. ನೋಡಿ, ಬ್ರಹ್ಮ, ಉಪೇಂದ್ರ, ಮಹೇಂದ್ರಾದಿ ದೇವತೆಗಳು, ಬ್ರಹ್ಮ, ವಿಷ್ಣು ಮತ್ತೆ ಮಹೇಂದ್ರ ಆದಿ ದೇವತೆಗಳು, ಎಲ್ಲ ದೇವತೆಗಳು ಅಂದರೆ ಆ ಬೃಂದಾರಕರ ಕೈಯಿಂದ ಶ್ರೇಷ್ಠವಾಗಿರುವಂತಹ ದೇವತೆಗಳಿಂದ ಸ್ತುತಿಸಲ್ಪಡುವಂತಹ ಲಲಿತಾ ಮಾತೆಗೆ ನನ್ನ ನಮಸ್ಕಾರಗಳು. ಸಂಸ್ತುತ ವೈಭವ, ಯಾವಾಗಲೂ ವೈಭವದಿಂದ ಸ್ತುತಿಸಲ್ಪಡುತ್ತಾ ಇರ್ತಾಳೆ ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನ ಔಷಧಿ. ಹರ ಅಂದ್ರೆ ಪರಮೇಶ್ವರ, ನೇತ್ರಾಗ್ನಿ ಅಂದ್ರೆ ಕ್ರೋಧಾಗ್ನಿಗೆ, ಸಂದಗ್ಧ ಅಂದ್ರೆ ದಗ್ಧ ಆಗಿರುವಂತಹ, ಕಾಮ ಅಂದ್ರೆ ಮನ್ಮಥನಿಗೆ ಸಂಜೀವನ ಔಷಧಿ. ಅವಳು ಪರಮೇಶ್ವರಿ ಸಂಜೀವನಿ ಆಗಿದ್ದಾಳೆ. ಸಂಜೀವಿನಿ ಅಂದ್ರೇನು? ಮೃತರನ್ನ ಮತ್ತೆ ಜೀವಂತವಾಗಿ ಮಾಡುವಂತಹ ಒಂದು ಅದು ಮೂಲಿಕೆ. ಅಂದ್ರೆ ಶುಕ್ರಾಚಾರ್ಯರ ಕಡೆ ಇರ್ತಿತ್ತು. ಅದನ್ನ ಯಾವಾಗಲೂ ರಾಕ್ಷಸರು ಯುದ್ಧದಲ್ಲಿ ಅವರು ಮರಣ ಹೊಂದಿದಾಗ ಅವರನ್ನು ಮತ್ತೆ ಪುನರ್ಜೀವಿತರಾಗಿ ಮಾಡ್ತಿದ್ರು ಶುಕ್ರಾಚಾರ್ಯರು. ಅದು ಆ ಸಂಜೀವಿನಿ ರೂಪದಲ್ಲಿ ನೀನು ಅವರಿಗೆ ಮತ್ತು ಔಷಧಿಯನ್ನು ಕೊಟ್ಟಿದೀಯಾ ಅಂತ ಅರ್ಥ. ಅಂದ್ರೆ ರುದ್ರನ ಕ್ರೋಧಾಗ್ನಿ ಆ ಜ್ವಾಲಗಳಲ್ಲಿ ಭಸ್ಮ ಆಗಿರುವಂತಹ ಮನ್ಮಥನಿಗೆ ಸಂಜೀವ ಔಷಧಿ ಆಗಿರುವಂತಹ ಲಲಿತಾ ಮಾತೆಗೆ ನನ್ನ ನಮಸ್ಕಾರಗಳು. ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ.
ವಾಗ್ಭವ ಕೂಟ. ಮುಖಪಂಕಜ ಅಂದ್ರೆ, ಮುಖಪಂಕಜ ಅಂದ್ರೆ ಮುಖದ ಭಾಗವನ್ನು, ಅಂದ್ರೆ ಮೇಲಿಗೆ ಶಿರಸ್ಸಿನಿಂದ ಕಂಠ ತನಕ ಇರುವಂತ ಭಾಗವನ್ನು, ದೇವಿಯ ಶರೀರ ಭಾಗವನ್ನು ವಾಗ್ಭವ ಕೂಟ ಅಂತಾರೆ. ಅಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು. ಪಂಚದಶಿ ವಿದ್ಯಾ ಅಂತ ಒಂದಿರತ್ತೆ. ಅದರಲ್ಲಿ ಪ್ರಥಮ ಭಾಗದಲ್ಲಿ ಇರುವಂತಹ ಕ, ಎ, ಇ, ಲ, ಹ್ರೀಂ ಅನ್ನೋ ಈ ಪಂಚ ಅಕ್ಷರಗಳಿಗೆ ವಾಗ್ಭವಕೂಟ ಅಂತ ಹೆಸರು. ಅದಕ್ಕೆ ದೇವಿಯ ಮುಖಭಾಗವನ್ನ ವಾಗ್ಭವ ಕೂಟಕ್ಕೆ ಹೋಲಿಸಿದ್ದಾರೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಕಂಠಾದ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ. ಮೇಲ್ಗಡೆ ಭಾಗ ವಾಗ್ಭವಕೂಟ ಆದರೆ ಕಂಠ, ಕಂಠ ಅಂದ್ರೆ ಏನು? ಕುತ್ತಿಗೆಯಿಂದ ಕಟಿ ಪರ್ಯಂತ ನಡೆದ ತನಕ, ಕಟಿ ಅಂದ್ರೆ ನಡ, ಪರ್ಯಂತ ಅಂದ್ರೆ ಅಲ್ಲಿ ತನಕ ಇರುವುದು ಮಧ್ಯಕೂಟ ಸ್ವರೂಪಿಣಿ. ಅದನ್ನ ಮಧ್ಯಕೂಟ ಅಂತಾರೆ. ಅಂದ್ರೆ ಕಂಠದಿಂದ ನಡೆದ ಪ್ರದೇಶದವರೆಗೂ ಆ ಲಲಿತಾದೇವಿಯ ದಿವ್ಯ ಒಂದು ಶರೀರದಲ್ಲಿ ಮಧ್ಯಕೂಟಮಿ ಇರತ್ತೆ. ಅದನ್ನೇ ಕಾಮರಾಜ ಕೂಟಮಿ ಅಂತ ಕೂಡ ಅಂತಾರೆ. ಅದರಲ್ಲಿ ಆ ಮಂತ್ರವಿದ್ಯೆಗಳಲ್ಲಿ ಮೊದಲನೇ ಭಾಗ ಹೇಳ್ಕೊಂಡಿದ್ದೀವಿ ಅಕ್ಷರಗಳು. ಎರಡನೇ ಭಾಗ ಏನಿರುತ್ತೆ ಮಧ್ಯಕೂಟಮಿದಲ್ಲಿ? ಹ, ಸ, ಕ, ಹ, ಲ, ಹ್ರೀಂ ಇಂತಹ ಅಕ್ಷರಗಳು ಅದರಲ್ಲಿ ನಿಕ್ಷಿಪ್ತ ಆಗಿರುತ್ತೆ. ಅದು ಮಧ್ಯಕೂಟಮಿ, ಕಾಮರಾಜ ಕೂಟಮಿ. ಅಂತಹ ಸ್ವರೂಪಿಗೆ ನನ್ನ ನಮಸ್ಕಾರಗಳು. ಕಾಮರಾಜ ಕೂಟಮಿಯನ್ನ ತನ್ನ ಶರೀರದಲ್ಲಿ ಇಟ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಕ್ತಿ ಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ. ಮತ್ತೆ ಕಟಿ, ಕಟಿ ಅಂದ್ರೆ ತನ್ನ ನಡಭಾಗದಿಂದ ಕೆಳಗಿನ ಭಾಗ ಎಲ್ಲ ಕೂಡ ಅಧೋಭಾಗ ಅಂತಾರೆ ಅದಕ್ಕೆ. ಆ ಭಾಗವನ್ನ ಏನಂತಾರಂದ್ರೆ ಶಕ್ತಿಕೂಟ. ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ. ಆ ಶಕ್ತಿ ತಾಪನ್ನ ಅಂದ್ರೆ ಏನು? ಅಗ್ನಿ, ಒಂದು ಅಗ್ನಿ ಜ್ವಾಲೆಯನ್ನೇ ಇಟ್ಕೊಂಡಿರ್ತಾಳೆ. ಅಂತಹ ಸ್ಥಾನ ಅದು ಶಕ್ತಿಪೀಠ. ಅದಕ್ಕೆ 18 ಶಕ್ತಿಪೀಠಗಳಾಗಿರೋದು. ಆ ದೇವಿ ಎಲ್ಲೆಲ್ಲಿ ಭಾಗ ಶರೀರ ಭಾಗಗಳು ಬೀಳ್ತಾ ಬರ್ತಾ ಇದೆಯಲ್ಲ ಅದು ಶಕ್ತಿಪೀಠಗಳು. ಅದಕ್ಕೆ ಕಾಮಾಖ್ಯ ದೇವಿಯೇ ಯೋನಿ ಜಾಗ ಬಿದ್ದಿರುವಂಥದ್ದು. ಅದಕ್ಕೆ ಎಲ್ಲ ಶಕ್ತಿಪೀಠಗಳಿಗಿಂತ ಬಹಳ ಪವರ್ಫುಲ್ ಶಕ್ತಿ ಇರುವಂತಹ ಪೀಠ ಅದು ಕಾಮಾಖ್ಯ. ಅಂತಹ ಶಕ್ತಿಕೂಟವನ್ನ ಧರಿಸಿರುವಂತಹ ಆ ವಿದ್ಯಾಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ಇದರಲ್ಲಿ ಇರುವಂತಹ ಅಕ್ಷರಗಳು ಸ, ಕ, ಲ, ಹ್ರೀಂ ಮಾತ್ರ ಇರುತ್ತವೆ ಕೆಳಗಿನ ಭಾಗ. ನೆಕ್ಸ್ಟ್ ಮೂಲ ಮಂತ್ರಾತ್ಮಿಕ. ನೋಡಿ, ಈ ಸಂಸಾರ ಸಾಗರ ಅಲ್ಲಿ ನಮ್ಮನ್ನೆಲ್ಲ ಓಳಲಾಡಿಸುವುದಕ್ಕೆ, ಅದರಲ್ಲಿ ಸಾಧನೆ ಮಾಡುವುದಕ್ಕೆ ತಾನೇ ಮೂಲ ಮಂತ್ರವಾಗಿರುತ್ತಾಳೆ. ಅಂದರೆ ಆತ್ಮ ಮೂಲ ಮಂತ್ರ ಆತ್ಮಿಕ, ತಾನೇ ಮೂಲ ಮಂತ್ರ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅಂದರೆ ನಮ್ಮ ಜೀವನವನ್ನು ನಡೆಸುವವಳು, ಅದಕ್ಕೆ ಮೂಲ ಮಂತ್ರ ಆಗಿರುವಂಥವಳು, ಆತ್ಮಕ್ಕೆ ಮೂಲ ಮಂತ್ರ ಆಗಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಅಂದರೆ ಮೂಲ ಮಂತ್ರವನ್ನೇ ಆತ್ಮ ಆಗಿ ಇರುವಂತಹ ದೇವಿಗೆ ನನ್ನ ನಮಸ್ಕಾರಗಳು. ಮೂಲ ಕೂಟತ್ರಯ ಕಳೇಬರ. ನೋಡಿ, ಮೂಲ ಮಂತ್ರ ಯುಕ್ತ ಆಗಿರುವಂತಹ ತ್ರಿಕೂಟಗಳೇ ಶರೀರವನ್ನಾಗಿ ಪಡೆದಿರುವಂತಹ ತಾಯಿ. ಮೇಲ್ಗಡೆ ಹೇಳ್ಕೊಂಡಿದ್ದೀವಿ, ಮೊದಲನೇದು ವಾಗ್ಭವಕೂಟ, ಎರಡನೇದು ಮಧ್ಯಕೂಟ, ಅದನ್ನೇ ಕಾಮರಾಜಕೂಟ ಅಂತಾರೆ, ಮೂರನೇದು ಶಕ್ತಿಕೂಟ. ಈ ಮೂರೂ ಕೂಡಿದರೆ ಮೂಲ ಕೂಟ ತ್ರಯ. ಎಲ್ಲ ಆ ಕೂಟಗಳ ತ್ರಯ ಅಂದ್ರೆ ಮೂರು ಭಾಗಗಳು ಉಳ್ಳುವಂತಹ ಕಳೇಬರ ಶರೀರವನ್ನು ಉಳ್ಳವಳು ಅಂತರ್ಥ. ಯಾವ ಯಾವುದು? ಕ, ಎ, ಇ, ಲ, ಹ್ರೀಂ, ಅದು ವಾಗ್ಭವಕೂಟ. ಎರಡನೇ ಕೂಟ ಹ, ಸ, ಕ, ಹ, ಲ, ಹ್ರೀಂ, ಎರಡನೇ ಮಧ್ಯ ಕಾಮರಾಜ ಕೂಟ. ಮತ್ತೆ ಮೂರನೇ ಕೂಟ ಸ, ಕ, ಲ, ಹ್ರೀಂ ಎನ್ನುವ ಈ ಮೂರು ತ್ರಯ ಸ್ವರೂಪಿಣಿ ಆಗಿರುವಂತಹ ಮಾತಿಗೆ ನನ್ನ ನಮಸ್ಕಾರಗಳು. ಕುಲಾಮೃತೈಕರಸಿಕಾ. ನೋಡಿದ್ರ, ಕುಲಾಮೃತವನ್ನು ಆಸ್ವಾದನೆ ಮಾಡುವುದರಲ್ಲಿ ರಸಿಕಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಈ ಕುಲ ಎನ್ನುವುದು ಏನು ಹೇಳಿದ್ದೀನಿ ನಾನು? ಮೂಲಾಧಾರ ಚಕ್ರಕ್ಕೆ ಕುಲ ಅಂತ ಹೆಸರು. ಅಲ್ಲೇ ತಾನು ಕುಂಡಲಿನಿ ರೂಪದಲ್ಲಿ ಸರ್ಪಾಕಾರದಲ್ಲಿ ಸುತ್ತಿಟ್ಟುಕೊಂಡು ಇರುತ್ತಾಳೆ. ಅಲ್ಲಿಂದ ನಮ್ಮ ಯಾವಾಗ ಚಕ್ರಗಳನ್ನು ನಾವು ಪ್ರೇರೇಪಿಸ್ತೀವಿ, ಅಲ್ಲಿಂದ ಸರ್ಪ ಬುಸ್ ಅಂತ ಒಂದು ಶಬ್ದವನ್ನು ಮಾಡಿ ಅಲ್ಲಿಂದ ಮೇಲಕ್ಕೆ ಏರ್ಕೊಂತ ಬರ್ತಾಳೆ. ಅದೇ ಕುಲ, ಕುಲ ಅಮೃತ, ಅದರಲ್ಲಿ ಏನಿರತ್ತೆ, ಸಹಸ್ರಾರ ಚಕ್ರಕ್ಕೆ ಬಂದು ಆ ಅಮೃತವನ್ನ ತಾನು ಕುಡಿತಾಳೆ. ಅದು ಆಸ್ವಾದನೆ ಮಾಡುವುದರಲ್ಲಿ ಅವಳು ಇಷ್ಟವಂತಳಾಗಿರುತ್ತಾಳೆ ಅಂತ ಅರ್ಥ. ನೆಕ್ಸ್ಟ್ ಕುಲ ಸಂಕೇತ ಪಾಲಿನಿ, ಶ್ರದ್ಧಾ ಭಕ್ತಿಗಳಿಂದ ಅಂದ್ರೆ ವಿನಯದಿಂದ ಯಾರಾದರೆ ದೇವಿಯನ್ನ ಅರ್ಚನೆ ಮಾಡುತ್ತಾರೋ ಅವರಿಗೆ ಮಾತ್ರ ಶ್ರೀವಿದ್ಯೆಯನ್ನು ಉಪದೇಶ ಮಾಡ್ತಾರೆ. ಅದೇ ಕುಲ ಸಂಕೇತರು ಅಂದ್ರೆ ಸತ್ಕುಲವನ್ನ ಆ ಸಂಕೇತಗಳನ್ನೆಲ್ಲ ಪಾಲಿಸುವವಳು ಅಂತರ್ಥ. ಅಂದ್ರೆ ವಿದ್ಯಾ ಸ್ವರೂಪಿಣಿ ಅಲ್ವಾ ಅವಳು, ಅದಕ್ಕಾಗಿ ಕುಲ ಎನ್ನುವ ಸಂಕೇತವನ್ನ ಪಾಲಿಸುವವಳು ಅಂತರ್ಥ. ಶ್ರದ್ಧಾ ಭಕ್ತಿ ವಿನಯ ಮತ್ತು ಎಲ್ಲ ಭಕ್ತಿ ಶ್ರದ್ಧೆಗಳಿಂದ ಯಾರು ಮಾಡ್ತಾರೆ ಅವರನ್ನ ಪಾಲಿಸುವವಳು, ಅವರಿಗೆ ಮಾತ್ರ ಶ್ರೀವಿದ್ಯವನ್ನು ಎಲ್ಲರೂ ಉಪದೇಶಿಸ್ತಾರೆ, ಅಂಥವ್ರನ್ನ ಪಾಲಿಸುವವಳು ಅಂತ ಅರ್ಥ. ನೆಕ್ಸ್ಟ್ ಕುಲಾಂಗನ. ನೋಡಿ, ಕುಲಾಂಗನ ಅಂದ್ರೆ ಯಾರು? ಪಾತಿವ್ರತ್ಯದಿಂದ ಗುಣಶೀಲ ಮತ್ತೆ ಪವಿತ್ರವಾಗಿರುವಂತಹ ಜೀವನವನ್ನ ನಡೆಸುವವಳು, ಅವಳನ್ನೇ ಕುಲಾಂಗನ ಅಂತಾರೆ. ಕುಲವನ್ನ ಉದ್ಧರಿಸುವವಳು. ಅಂಗನ ಅಂದರೆ ಸ್ತ್ರೀ, ಕುಲವನ್ನ ವೃದ್ಧಿ ಮಾಡಿಸುವಂತಹ ಸ್ತ್ರೀಯನ್ನ ಕುಲಾಂಗನ ಅಂತಾರೆ. ಅವಳು ಪ್ರಪಂಚಕ್ಕೆ ಕುಲಾಂಗನ, ಅವಳೇ ದೊಡ್ಡ ಮುತ್ತೈದೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್ ಕುಲಾಂತಸ್ಥ. ನಾನು ಹೇಳಿದ್ದೀನಿ ಇಂದ್ರಿಯ ಸಮೂಹಗಳಿರುತ್ತೆ, ಆ ಪಂಚೇಂದ್ರಿಯಗಳ ಸಮೂಹ ಆಗಿರುವಂತಹ ಕುಲದಲ್ಲಿ ಸುಸ್ಥಿರವಾಗಿ ಕೂತ್ಕೊಂಡಿರುವಂತಹ ಕುಲ ಅಂತಸ್ಥ, ಅದರಲ್ಲಿ ಕೂತ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಈ ಕುಲ ಎನ್ನುವುದಕ್ಕೆ ಬಹಳ ಅರ್ಥಗಳು ಬರುತ್ತೆ. ಮೂಲಾಧಾರ ಚಕ್ರಕ್ಕೂ ಕೂಡ ಕುಲ ಅಂತ ಅರ್ಥ, ಆ ತಾನು ನಿವಾಸ ಸ್ಥಾನಕ್ಕೂ ಕೂಡ ಕುಲ ಅಂತ ಅರ್ಥ. ಅದಕ್ಕೆ ಅವಳು ಕುಲಾಂತಸ್ಥ. ಕೌಳಿನಿ, ಒಂದು ಗೃಹ ಆಗ್ಬೋದು, ಒಂದು ಪ್ರದೇಶ ಆಗ್ಬೋದು, ಇಲ್ಲ ದೇಹ, ಎಲ್ಲದರಲ್ಲೂ ಕೂಡ ತಾನೇ ಇದ್ದುಕೊಂಡು ಪೂಜಿಸಲ್ಪಡುವಂತಹ ಕೌಳಿನಿ ಸ್ವರೂಪ. ಅವಳು ಕುಲದಲ್ಲಿ ಇರ್ತಾಳಲ್ಲ, ಅದಕ್ಕಾಗಿ ಕೌಳಿನಿ. ಆ ಕೌಳಿನಿ ಮಾತೆಗೆ ನನ್ನ ಪ್ರಣಾಮಗಳು. ನೆಕ್ಸ್ಟ್ ಕುಲಯೋಗಿನ್ಯೈ ನಮಃ. ಕುಲಯೋಗಿನಿ ಅಂದ್ರೆ ವೈದಿಕರು ಆಚಾರ ವಿಚಾರಗಳನ್ನೆಲ್ಲ ಪಾಲಿಸ್ಕೊಂತ ಸಮಯಾಚಾರ ಮಾರ್ಗದಿಂದ ಆರಾಧಿಸಲ್ಪಡುವಂತಹ ಆ ಮಾತೆಯನ್ನ ಕುಲಯೋಗಿನಿ ಅಂತಾರೆ. ಕುಲಯೋಗಿನಿ ಸ್ವರೂಪಿಣಿಯಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅವಳೇ ಕುಲಕ್ಕೆ ಯೋಗಿನಿ, ತಾನೇ ಆಧಾರ. ಯಾದಕ್ಕೆ? ಸಮಯಾಚಾರ ಮಾರ್ಗ, ಅದರಿಂದ ಆರಾಧಿಸಲ್ಪಡುವವಳು ಅಂತರ್ಥ. ಅಕುಳ ನೋಡಿ, ಅಲ್ಲಿ ಕುಳ ಅಂತಾರೆ, ಇಲ್ಲಿ ಅಕುಳ ಅಂತಾರೆ. ಅಂದ್ರೆ ಕುಳಕ್ಕೆ ಸಂಬಂಧಾತೀತಳಾಗಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು ಅಂತರ್ಥ. ಏನಂದ್ರೆ ಅವಳಿಗೆ ಕುಲಕ್ಕೆ ಸಂಬಂಧವಿಲ್ಲ, ತನ್ನ ಇದರಲ್ಲೇ ತಾನಿರ್ತಾಳೆ. ಅಂದ್ರೆ ಈಗ ಯೋಗಿನಿ, ಯೋಗ ದೇವತೆಗಳು ಮತ್ತೆ ಮಹರ್ಷಿಯರು ಇವರೆಲ್ಲೂ ಕೂಡ ಸೇರ್ಕೊಳ್ಳೋದು ಮೇಲೆ ಪರಬ್ರಹ್ಮ ತತ್ವವನ್ನು ಯಾವಾಗ ಸೇರುತ್ತಾರೋ ಅವರಿಗೆ ಕುಲಕ್ಕೆ ಯಾವ ಸಂಬಂಧವೂ ಇರೋದಿಲ್ಲ. ತಮ್ಮ ಧ್ಯಾನದಲ್ಲಿ, ತಮ್ಮ ಒಂದು ಪ್ರಪಂಚದಲ್ಲಿ ಅವರಿದ್ದು ಬಿಡ್ತಾರೆ, ಅಲ್ಲೇ ವಿಹಾರ ಮಾಡ್ತಾರೆ ಅವರು. ನಾವು ಪ್ರಪಂಚಕ್ಕೆ, ಬಾಹ್ಯ ಪ್ರಪಂಚಕ್ಕೆ ಅವರಿಗೆ ಸಂಬಂಧವಿರೋದಿಲ್ಲ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಸಮಯಾಂತಸ್ಥ ಮತ್ತೆ ಬಂತದ್ದು, ಸಮಯಾಚಾರ ಮಾರ್ಗದಲ್ಲಿ ವಿಹರಿಸುವಂತಹ ತೇಜೋವಂತಳಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಯಾರು ಸಮಯಾಂತಸ್ಥ, ಸಮಯವನ್ನು ಪಾಲಿಸ್ತಾರೋ ಅಲ್ಲಿ ತಾನು ಬಂದು ನೆಲೆಸ್ತಾಳೆ ಅಂತ ಅರ್ಥ. ಸಮಯಾಚಾರ ತತ್ಪರ, ಇದು ವೇದ ಸಮ್ಮತವಾಗಿರುವಂತಹ ಈ ಸಮಯಾಚಾರ ಮಾರ್ಗ ಏನಿದೆಯಲ್ಲ ಅದರಲ್ಲಿ ಆರಾಧನೆ ಮಾಡಿಸಿಕೊಳ್ಳುವುದು ಅವಳಿಗೆ ತುಂಬಾ ಇಷ್ಟ. ಅಂತಹ ದೇವಿಗೆ ನಮಸ್ಕಾರಗಳು ಅಂತ ಅರ್ಥ. ನೋಡಿ, ಕೌಳ ಮಾರ್ಗ ತತ್ಪರ ಸೇವಿತಾ ಅಂದ್ರೆ ಸಮಯಾಚಾರ, ವಾಮಾಚಾರ. ಅಂದ್ರೆ ವಾಮಾಚಾರ ದಕ್ಷಿಣಾಚಾರ ಅಂತ ಎರಡು ಆಚಾರಗಳು. ಅದು ಗಮನ ಒಂದೇ, ಅವರು ಹೋಗುವ ದಾರಿಯೆಲ್ಲ ಒಂದೇ. ಆದರೆ ಅವರಿಗೆ ಕೊನೆಗೆ ಆಗುವುದು ಏನು ದರ್ಶನ? ಸಹಸ್ರಾರ ದರ್ಶನ. ಕೆಳಗಿಂದ ಮೂಲಾಧಾರದಿಂದ ಮೇಲಕ್ಕೆ ಸಹಸ್ರಾರ ಚಕ್ರದ ತನಕ ಹೋಗಿ ಅವರು ಆತ್ಮದರ್ಶನವನ್ನು ಮಾಡುತ್ತಾರೆ. ಯಾರು? ಸಮಯಾಚಾರ ತತ್ಪರರು. ಅವರಿಗೆ ಆ ಸಮಯಾಚಾರದಿಂದ ತಾನು ಆರಾಧಿಸಲ್ಪಡುತ್ತಾಳೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಮೂಲಾಧಾರೈಕ ನಿಲಯ ನೋಡಿ, ಮೂಲಾಧಾರೈಕ ನಿಲಯ, ಮೂಲಾಧಾರ ಪದ್ಮದಲ್ಲಿ ಇಲ್ಲಿಂದ ನಾವು ನಾಳೆ ಹೇಳ್ಕೊಳ್ಳೋಣ.
ಸಮಯಾಚಾರ ತತ್ಪರ ತನಕ ಹೇಳ್ಕೊಂಡಿದ್ದೀವಿ. ಇಲ್ಲಿಗೆ ನಾವು ಮುಗಿಸೋಣ, ಮತ್ತೆ ನಾಳೆ ಮುಂದುವರಿಸೋಣ. ಓಂ ಶ್ರೀ ಮಾತ್ರೇ ನಮಃ. ಧನ್ಯವಾದಗಳು. ನಾಳೆ ಮೂಲಾಧಾರ ಚಕ್ರ ಮತ್ತೆ ಮಿಕ್ಕಿದ 5 ಚಕ್ರಗಳ ಬಗ್ಗೆ ನಾವು ಹೇಳ್ಕೊಳ್ಳೋಣ.